ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಸೇವಿಸಿದವರು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಹಾಸ್ಪಿಟಲ್ಗೆ ಈಗಾಗಲೇ ಅವ್ರನ್ನೆಲ್ಲ ದಾಖಲಿಸಲಾಗಿದೆ, ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ. ಬಟ್ ಏನಲ್ಲಿ ಎಡವಟ್ಟಾಯ್ತು ಪ್ರಸಾದದಲ್ಲಿ ಅನ್ನೋದು ಇನ್ನೂ ಗೊತ್ತಿಲ್ಲ. ಪ್ರಸಾದ ತಿಂದವರು ಸದ್ಯ ವಾಂತಿ ಭೇದಿಯಿಂದ ಹಾಸ್ಪಿಟಲ್ ಸೇರಿದ್ದಾರೆ.
ಹೊಟ್ಟೆ ನೋವು,
ಹೊಟ್ಟೆ ನೋವು ಅಂದರೆ
ವಾಂತಿ. ಯೂಶಲಿ ವಾಂತಿ ಭೇದಿ ಬಂದಾಗ ಹಿಸ್ಟ್ರಿ ಕೇಳ್ತೇವೆ, ಎಲ್ಲಾದರೂ ಹೊರಗಡೆ ಊಟ ಮಾಡಿದ್ರ ಅಂತ. ಸುಮಾರು ಜನ ಬಂದ ಪೇಷಂಟ್ಸು ಟೌನಲ್ಲಿ ಎರಡು ಟೆಂಪಲ್ಗೆ ಹೋಗಿದ್ವಿ. ಟೆಂಪಲಲ್ಲಿ ಅವಲಕ್ಕಿ ಮತ್ತು ಇನ್ನೂ ಕೆಲವು ತಿಂಡಿ ಕೊಟ್ಟಿದ್ರು, ಪ್ರಸಾದ ಕೊಟ್ಟಿದ್ರು.
ಅದು ಹೌದು ಪವಿತ್ರ, ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ವಿವಿಧ ಹೊಸಕೋಟೆ ನಗರದಲ್ಲಿರುವಂತಹ ಪ್ರಮುಖ ದೇವಸ್ಥಾನಗಳಲ್ಲಿ ಒಂದು ಎರಡು ಕಳೆದ ಎರಡು ದಿವಸಗಳ ಹಿಂದೆ ಒಂದು ವೈಕುಂಠ ಏಕಾದಶಿ ಮತ್ತೊಂದು ಹನುಮ ಜಯಂತಿ ಸಂಬಂಧ ಒಂದು ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಕ್ತ ಸಮೂಹ ಸಾವಿರಾರು ಸಂಖ್ಯೆಯಲ್ಲಿ ಒಂದು ದೇವಸ್ಥಾನಗಳಿಗೆ ಭೇಟಿ ನೀಡಿ ಆ ಸ್ಥಳೀಯ ದೇವಸ್ಥಾನಗಳಲ್ಲಿ ನೀಡುವಂತ ಪ್ರಸಾದನ ಸ್ವೀಕಾರ ಮಾಡುವಂತ ವಿಚಾರದಲ್ಲಿ ಇದು ಒಂದು ದುರ್ಘಟನೆ ನಡೆದಿದೆ ಅಂತಾನೆ ಹೇಳ್ಬೋದು. ಪ್ರತ್ಯೇಕವಾಗಿ ಏನು ಈ ಒಂದು ಪ್ರಕರಣ ಇಷ್ಟು ದೊಡ್ಡ ಮಟ್ಟದಲ್ಲಿ ಹೊಸಕೋಟೆ ತಾಲೂಕಿನಾದ್ಯಂತ ಇರುವಂತಹ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ಯಾವುದೇ ಒಂದು ವ್ಯಕ್ತಿಗೆ ಆ ಒಂದು ಬೆಡ್ ಸಿಗದೆ ಪರದಾಡುವಂತ ಸ್ಥಿತಿ ಬೆಳಗ್ಗೆ ನಿರ್ಮಾಣ ಆಗಿರುವಂತದ್ದು. ಏನು ಈ ಒಂದು ಪ್ರತ್ಯೇಕ ಪ್ರಕರಣದಲ್ಲಿ ಆ ಯಶಸ್ವಿಯಾಗಿ ನಡೀತಾ ಇರುವಂತ ಒಂದು ಏನು ಅಸ್ವಸ್ಥಗೊಂಡಂತ ಒಂದು ರೋಗಿಗಳನ್ನ ಒಂದು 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 ಇದು ನೋಡೋದು ನೋಡೋದಕ್ಕೂ ಕೂಡ ಸರ್ಕಾರಿ ಅಧಿಕಾರಿಗಳಾಗ್ಲಿ, ಸಂಬಂಧಪಟ್ಟ ಆರೋಗ್ಯ ಇಲಾಖೆ ಅಧಿಕಾರಿಗಳಾಗ್ಲಿ ಇಲ್ಲಿ ತನಕ ಯಾರೊಬ್ರು ಕೂಡ ಇತ್ತ ಕಡೆ ಗಮನ ಗಮನ ಕೊಡದೆ ಒಂದು ರಜೆಯ ಮೋಜು ಮಸ್ತಿನಲ್ಲಿ ಕಳೀತಾ ಇರುವಂತ ವಿಚಾರಕ್ಕೆ ತುಂಬಾ ವ್ಯಾಪಕವಾಗಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ನಡೀತಾ ಇರುವಂತದ್ದು. ಏನು ಈ ಒಂದು ಸ್ಥಳೀಯ ಆರೋಗ್ಯ ಅಧಿಕಾರಿಗಳು ಇಲ್ಲಿ ತನಕ ಏನು ಸಂಬಂಧಪಟ್ಟ ವ್ಯಕ್ತಿಗಳ ಸಂಬಂಧಪಟ್ಟ ವ್ಯಕ್ತಿಗಳು ಸಾವು ನೋವು ಸಂಭವಿಸ್ತಾ ಇದ್ರು ಕೂಡ ಇಲ್ಲಿ ತನಕ ಯಾರೊಬ್ಬರು ಕೂಡ ಈ ಒಂದು ಆಸ್ಪತ್ರೆಗಳ ಕಡೆ ಮುಖ ಮಾಡದೇ ಇರುವಂತದ್ದು ವಿಪರ್ಯಾಸನೆ ಸರಿ ಅಂತಾನೆ ಹೇಳ್ಬೋದು ಪವಿತ್ರ.
ರಾಮು, ಈಗ ಭಕ್ತರು ಏನ್ ಹೇಳ್ತಾ ಇದ್ದಾರೆ, ಏನ್ ಪ್ರಸಾದ ಕೊಟ್ಟಿದ್ರಂತೆ, ಒಂದೇ ದೇವಸ್ಥಾನದಲ್ಲಿ ಆಗಿರೋದಾ ಇದು ಏನು ಅಂತ?
ಹಾ ಹೌದು ಪವಿತ್ರ, ಇದು ಒಂದು ದೇವಸ್ಥಾನದಲ್ಲಿ ನಡೆಯುವಂತ ಒಂದು ಪ್ರ ಪ್ರತಿನಿತ್ಯ ಒಂದು ಕಾರ್ಯಕ್ರಮಗಳು ನಡೆಯುವಂತ ತಮ್ಮ ಸಂದರ್ಭದಲ್ಲಿ ಲಾಡು ಕೊಡುವಂತದ್ದಾಗ್ಬೋದು, ಲಾಡು ಕೊಡುವಂತದ್ದಾಗ್ಬೋದು, ಮತ್ತೊಂದು ಆ ಇದು ಕೊಡುವಂತದ್ದಾಗೇನು ಪ್ರಸಾದ ಪ್ರಸಾದ ರೂಪದಲ್ಲಿ ಒಂದು ಪಾಯಸ ಕೊಡುವಂತದ್ದಾಗ್ಬೋದು, ಇನ್ನಿತರೆ ಒಂದು ಪುಳಿಯೋಗರೆ ಕೊಡುವಂಥದ್ದು ವಿಚಾರದಲ್ಲಿ ಒಂದು ನಡೀತಾ ಇರುವಂತದ್ದು. ಏನು ಒಂದು ಈ ಒಂದು ಪ್ರಸಾದ ಸೇವಿಸಿದಂತ ಒಂದು ಏನು ರೋಗಿಗಳು ಯಾರಿದ್ದಾರೆ, ಭಕ್ತರು ಯಾರಿದ್ದಾರೆ, ಇವರು ಒಂದು ಅಸ್ವಸ್ಥಗೊಂಡು ಈ ಒಂದು ಸ್ಥಳೀಯ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ತಗೊಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಜನ ಪವಿತ್ರ.
ಎಸ್ ರಾಮು, ಈಗಾಗ್ಲೇ ನಾವು ನೋಡ್ತಾ ಇದೀವಿ ಸಿಕ್ಕಾಬಟ್ಟೆ ಅಲ್ಲಿ ಜನಗಳು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇರೋದು. ವೈದ್ಯರು ಏನ್ ಹೇಳ್ತಿದ್ದಾರೆ? ಈಗ ಓರ್ವ ಮಹಿಳೆ ಕೂಡ ಸಾವನ್ನಪ್ಪಿರುವ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಏನ್ ಅವ್ರ ಪರಿಸ್ಥಿತಿ ಹೆಂಗಿದೆಯಂತೆ, ಡಾಕ್ಟರ್ ಏನ್ ಹೇಳ್ತಾ ಇದ್ದಾರೆ ಅಂತ?
ಹಾ ಹೌದು ಪವಿತ್ರ, ಒಂದು ಈ ಒಂದು ಪ್ರಕರಣ ತುಂಬಾ ಗಂಭೀರವಾಗಿ ರಾಜ್ಯದಲ್ಲಿ ತಗೊಂಡಿರುವಂತದ್ದು. ಏನು ಈ ಒಂದು ಪ್ರಕರಣಕ್ಕೆ ಪೂರಕವಾಗಿರುವಂತೆ ಏನು ವಯೋವೃದ್ಧರು ಯಾರು ಈ ಅಸ್ವಸ್ಥಕ್ಕೆ ಅಸ್ವಸ್ಥತೆ ಗುರಿಯಾಗಿರುವಂತ ವಯೋವೃದ್ಧರು ಒಂದು ಪ್ರಾಣನ ಕೈಯಲ್ಲಿ ಹಿಡಿದು ಆ ಆಸ್ಪತ್ರೆಗಳ ಕಡೆ ಓಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು ಅಂತ ಹೇಳ್ಬೋದು ಪವಿತ್ರ.